ಎಲ್ಲರಿಗೂ ನಮಸ್ಕಾರ. ಇವತ್ತಿನ ವಿಡಿಯೋನಲ್ಲಿ ವೆಜ್ ರೋಲ್ಸ್ ಮಾಡುವುದು ಹೇಗೆಂದು ತಿಳಿಯೋಣ. ಮಕ್ಕಳು ಬಹಳ ಇಷ್ಟಪಟ್ಟು ತಿನ್ನುವಂತಹ, ಇನ್ನೊಂದು ಬೇಕು ಬೇಕು ಅನ್ನುವ ರೀತಿಯಲ್ಲಿ ತಿನ್ನುವಂತಹ ವೆಜ್ ರೋಲ್ಸ್ ಇದಾಗಿದೆ. ನಾನು ಮೊದಲಿಗೆ ಪನ್ನೀರನ್ನು ತೆಗೆದುಕೊಂಡಿದ್ದೇನೆ. ಆ ಪನ್ನೀರಿಗೆ ಖಾರದ ಪುಡಿ, ಉಪ್ಪು, ಧನಿಯಾ ಪೌಡರ್, ಕೊತ್ತಂಬರಿ ಪೌಡರ್ ಅಂತೇವಲ್ಲ ಅದು, ಸ್ವಲ್ಪ ಗರಂ ಮಸಾಲ, ಜೀರಾ ಪೌಡರ್, ನೀವು ಸ್ವಲ್ಪ ಬೇಕಂದರೆ ಚಾಟ್ ಮಸಾಲ ಕೂಡ ಹಾಕ್ಕೋಬೋದು. ಹಾಕ್ಕೊಂಡು ಇದನ್ನು ಮ್ಯಾರಿನೇಟ್ ಮಾಡಲು ಮೊಸರನ್ನು ಹಾಕಿ ಕಲಸಿ ಸ್ವಲ್ಪ ಮ್ಯಾರಿನೇಟ್ ಮಾಡಲು ಇಡಬೇಕು. ಒಂದು 10 ನಿಮಿಷ ಅದನ್ನು ಎಲ್ಲ ಪನ್ನೀರ್ ಒಂದು ಸ್ವಲ್ಪ ಎಲ್ಲ ಮಸಾಲೆಯನ್ನು ಹೀರ್ಕೊಳ್ಳಿ ಅಂತ ಸೈಡಿಗೆ ಎತ್ತಿಡಬೇಕು. ನೋಡಿ, ಸ್ವಲ್ಪ ನಾನು ಅರ್ಶಿನ ಪುಡಿ ಹಾಕೋದು ಮರ್ತಿದ್ದೆ, ಅರ್ಶಿನ ಪುಡಿ ಕೂಡ ಹಾಕಬೇಕು. ನೋಡಿ, ನಾನು ಎತ್ತಿಡ್ತಾ ಇದ್ದೀನಿ. ಈಗ ಒಂದು ಕಡಾಯಿಗೆ ಎಣ್ಣೆಯನ್ನು ಹಾಕಿ ಆ ಮ್ಯಾರಿನೇಟ್ ಮಾಡಲು ಇಟ್ಟಂತಹ ಪನ್ನೀರನ್ನು ನಾನೀಗ ಫ್ರೈ ಮಾಡ್ತಾಯಿದ್ದೀನಿ. ನೋಡಿ, ಅಲ್ಲಿನೇ ಸಾಲ್ಟ್ ಹಾಕಿರ್ತೀವಿ, ಈಗೇನು ಸ್ವಲ್ಪ ನೋಡಿ ಹಾಕಬೇಕಾಗತ್ತೆ. ನಾನಿಲ್ಲಿ ಮೈದಾ ಹಿಟ್ಟು, ಗೋಧಿ ಹಿಟ್ಟು ಎರಡನ್ನೂ ನಾರ್ಮಲಾಗಿ ಹೇಗೆ ಚಪಾತಿ ಹಿಟ್ಟು ಕಲಿಸ್ಕೋತೀವೋ ಅದೇ ರೀತಿ ನಾನು ಕಲಿಸ್ಕೊಂಡಿರೋದು. ಎರಡೂ ಹಿಟ್ಟಿನಿಂದ್ರೂ ಮಾಡಿ ತೋರಿಸ್ತಾನೆ ಇದ್ದೀನಿ. ಆರೋಗ್ಯಕ್ಕೆ ಯಾವುದು ಒಳ್ಳೆಯದು ನಿಮಗೆ ಅದನ್ನೇ ಮಾಡ್ಕೊಳ್ಳಿ. ನಾವು ಹೆಚ್ಚಾಗಿ ಗೋಧಿ ಹಿಟ್ಟಿಂದೇ ಮಾಡ್ತೀನಿ. ರೋಲ್ಸ್ ಅಂದ ತಕ್ಷಣ ಹೊರಗಡೆ ಸಿಗೋದು ವೈಟ್ ಕಲರ್ ಆಗಿರುತ್ತೆ ಅನ್ನೋದು ಒಂದು ಮಕ್ಕಳ ತಲೆಯಲ್ಲಿರುತ್ತಲ್ಲ, ಆ ಅದಕ್ಕೋಸ್ಕರ ನಾನು ಇಲ್ಲೇನು ಮಾಡ್ತಾಯಿದ್ದೀನಿ, ಮಾಡಿ ತೋರಿಸ್ತಾ ಇದ್ದೀನಿ. ಚಪಾತಿ ಹಿಟ್ಟಿನ ಹದಕ್ಕೆ ನಾದ್ಕೊಂಡು ಈ ಥರ ರೋಲ್ ಮಾಡಿಕೊಂಡು ಅದನ್ನು ಫೋಲ್ಡ್ ಮಾಡ್ಕೋಬೇಕು. ರೌಂಡಾಗಿ ಫೋಲ್ಡ್ ಮಾಡಿಕೊಂಡು ಲಟ್ಟಿಸ್ಬೇಕು. ಅಂದರೂ ಮಕ್ಕಳಿಗೂ ಅದನ್ನು ನೋಡೋಕೆ ಒಂದು ಸ್ವಲ್ಪ ಖುಷಿ ಆಗುತ್ತೆ, ಅವರು ತಿನ್ನಲು ಇಷ್ಟಪಡ್ತಾರೆ, ಹೋ ಹೊರಗಡೆನೂ ಇದೇ ಥರ ಮಾಡ್ತಾರೆ ಅಂತ ಅನ್ನೋದು. ಅದನ್ನೇ ನೀವು ಗೋಧಿ ಹಿಟ್ಟಲ್ಲಿ ಮಾಡಿಕೊಟ್ರೆ ಮಕ್ಕಳಿಗೆ ಹೆಲ್ದಿ ಆದಂತಹ ವೆಜ್ ರೋಲ್ಸ್ ಏನಾಗುತ್ತೆ, ರೆಡಿ ಆಗುತ್ತೆ. ನಾನು ಈ ರೀತಿಯಾಗಿ ಗೋಧಿ ಹಿಟ್ಟು, ಮೈದಾ ಹಿಟ್ಟಿಂದನ್ನು ಎರಡನ್ನೂ ಕೂಡ ನಾನು ಏನು ಮಾಡ್ತಾಯಿದ್ದೀನಿ, ರೆಡಿ ಮಾಡಿಟ್ಕೊಂಡಿದ್ದೀನಿ. ನೋಡ್ತಾ ಇದ್ದೀರಾ ನೀವು. ನೋಡಿ, ಇದನ್ನು ನಾನು ಏನು ಮಾಡ್ತಾಯಿದ್ದೀನಿ, ಲಟ್ಟಿಸ್ತಾ ಇದ್ದೀನಿ ನೀಟಾಗಿ. ಪರಾಟ ಮಾಡ್ತೀವಲ್ಲ ಅದೇ ರೀತಿಯೇ ತುಂಬ ರುಚಿಯಾಗಿರುತ್ತೆ. ನೋಡಿ, ಬೇಯಿಸ್ಕೊಳ್ತಾ ಇದ್ದೀನಿ ನಾನೀಗ. ಎರಡೂ ಪರಾಟಗಳನ್ನು ಗೋಧಿ ಹಿಟ್ಟಿಂತ್ರ ಮಾಡಿರುವಂತಹ, ಮೈದಾ ಹಿಟ್ಟಿಂತ್ರ ಮಾಡಿರುವಂತಹ ಎರಡೂ ನಾನಿಲ್ಲಿ ಪರಾಟವನ್ನು ಏನು ಮಾಡ್ತಾಯಿದ್ದೀನಿ, ಬೇಯಿಸ್ಕೊಳ್ತಾ ಇದ್ದೀನಿ. ಆ ಚಪಾತಿ ಅಂತ ಹೇಳ್ತೀವಿ, ಪರಾಟ ಅಂತ ಹೇಳ್ತೀವಿ. ಈ ರೀತಿ ಮಾಡಿಕೊಂಡಾಗ ಪರಾಟ ಅಂತ ಹೇಳ್ತೀವಿ. ಇದನ್ನು ನಾನು ಎರಡನ್ನೂ ಏನು ಮಾಡಿದೆ, ಬೇಯಿಸ್ಕೊಂಡೆ. ಇನ್ನು ಬೇಕಂದರೆ ಹೊರಗಡೆನೇ ಸಿಗುವಂತಹ ಮೈದಾ ಹಿಟ್ಟಿನ ಪರಾಟನೂ ತಂದುಬಿಟ್ಟು ಈ ಥರ ಪಲ್ಯವನ್ನು ರೆಡಿ ಮಾಡ್ಕೊಂಡು, ಭಾಜಿಯನ್ನು ರೆಡಿ ಮಾಡ್ಕೊಂಡ್ಬಿಟ್ಟು ಅದಕ್ಕೇ ನಾವು ಸ್ವಲ್ಪ ಬಿಸಿ ಮಾಡಿ ಈ ಪ್ರೊಸೀಜರ್ನ ಕೂಡ ಮಾಡ್ಕೋಬೋದು. ನಾವು ಬಿಸಿ ಬಿಸಿದೇ ಮಕ್ಳಿಗೆ ಮನೇಲಿ ಮಾಡಿಕೊಟ್ರೆ ಅವ್ರು ನಮಗೂ ಅನಿಸುತ್ತೆ ಮನೇಲಿ ಮಾಡಿಕೊಟ್ಟಿವಿ ಅಂತ, ಅವ್ರಿಗೂ ಅದು ಹೆಲ್ದಿ ಆಗಿರುತ್ತೆ ಗೋಧಿ ಹಿಟ್ಟಿನ ಥರ ಮಾಡಿಕೊಟ್ಟಾಗ. ಅದಕ್ಕೆ ನಾನು ಎರಡೂ ಥರದ್ದು ತೋರಿಸೀನಿ, ನಿಮಗೆ ಯಾವ್ದು ರೀತಿದು ಇಷ್ಟ ಆಗುತ್ತೋ ಆ ರೀತಿ ಇದನ್ನು ಮಾಡ್ಕೊಳ್ಳಿ. ನೋಡಿ, ನಾನಿಲ್ಲಿ ಗೋಧಿ ಹಿಟ್ಟಿನ ಚಪಾತಿ ಮತ್ತು ಮೈದಾ ಹಿಟ್ಟಿನ ಚಪಾತಿ ಪರಾಟ ಏನು ಮಾಡೀನಿ, ಎರಡನ್ನೂ ರೆಡಿ ಮಾಡ್ಕೊಂಡಿದ್ದೀನಿ. ಈಗಲ್ಲಿ ಪನ್ನೀರು ಬೆಂದಿದೆ. ಆ ಪನ್ನೀರಿಗೆ ಉದ್ದ ಉದ್ದವಾಗಿ ಹೆಚ್ಚಿದಂತಹ ಕ್ಯಾರೆಟ್, ಕ್ಯಾಪ್ಸಿಕಮ್, ಈರುಳ್ಳಿ ಎಲ್ಲವನ್ನು ಉದ್ದ ಉದ್ದವಾಗಿಯೇ ಹೆಚ್ಚಬೇಕು, ಸಣ್ಣದಾಗಿ ಹೆಚ್ಚಬೇಡಿ. ಅದು ರೋಲ್ಸ್ಗೆ ಉದ್ದ ಉದ್ದವಾಗಿ ಅದು ನಾವು ಮಧ್ಯದಲ್ಲಿ ಇಡೋದ್ರಿಂದ ಅದು ತುಂಬ ಚಲೋ ಚಂದ ಕಾಣಿಸ್ತೈತಿ. ಆಮೇಲೆ ತಿನ್ನುವಾಗೂ ಭಾರಿ ಖುಷಿ ಕೊಡುತ್ತೆ. ಯಾವುದು ಇದೆಲ್ಲ ತರಕಾರಿಗಳು. ಕ್ಯಾರೆಟ್, ಕ್ಯಾಪ್ಸಿಕಮ್ ಎಲ್ಲ ಒಂದು 5 ನಿಮಿಷ ಹಬೆ ಒಳಗನೆ ಉಗಿ ಒಳಗನೆ ಬೇಯ್ಕೊಳ್ಳಿ. ನಾನಿಲ್ಲಿ ಲೆಮನ್ ಜ್ಯೂಸ್ ಹಾಕ್ತಾಯಿದ್ದೀನಿ. ಈಗ ಲೆಮನ್ ಜ್ಯೂಸನ್ನ ಹಾಕ್ತಾಯಿದ್ದೀನಿ. ಲಾಸ್ಟಲ್ಲಿ ಕೊನೆಯಲ್ಲಿ ಇಳಿಸುವಂಥ ಪ್ರಸಂಗದೊಳಗೆ ಸಾಲ್ಟ್ ಮ್ಯಾರಿನೇಟ್ ಮಾಡುವಾಗೂ ಹಾಕಿದ್ವಿ, ಈಗ ಸ್ವಲ್ಪ ಹಾಕ್ಕೊಂಡ್ರೂ ನಡೆಯುತ್ತೆ. ನಾನಿಲ್ಲಿ ಚಪಾತಿಗೆ ತಂದೂರಿ ಮಯೋನೀಸ್ ಅಂತ ಸಿಗುತ್ತೆ, ಅದನ್ನು ತಗೋಬೇಕು. ಅದನ್ನು ನಾನಿಲ್ಲಿ ಹಾಕ್ತಾಯಿದ್ದೀನಿ. ನಂತರ ಟೊಮೆಟೊ ಸಾಸ್ ಅಥವಾ ಟೊಮೆಟೊ ಕೆಚಪ್ ಎರಡನ್ನೂ ಕೂಡ ಯೂಸ್ ಮಾಡಿಕೊಂಡು ನೀಟಾಗಿ ಅದಕ್ಕೆ ಚಪಾತಿಗೆ ಆ ಪರಾಟೆಗೆ ಸ್ಪ್ರೆಡ್ ಮಾಡಬೇಕು. ನೋಡಿ, ಈ ಥರ ಎಲ್ಲ ಮನೆಯಲ್ಲೇ ಮಾಡ್ಕೊಂಡಿದ್ದೀವಿ. ಹೊರಗಿಂದು ಒಂದೊಂದು ಐಟಮ್ಸನ್ನು ತರಬೇಕಾಗುತ್ತೆ. ಪನ್ನೀರ್ ತಂದ್ಕೊಂಡಿದ್ದೀವಿ, ಅದೇ ರೀತಿ ತಂದೂರಿ ಮಯೋನೀಸ್ ಕೂಡ. ಯಾಕಂದರೆ ಹೊರಗಡೆ ರೆಸ್ಟೋರೆಂಟ್ ಸ್ಟೈಲಲ್ಲೇ ಬರಬೇಕು, ಮಕ್ಕಳಿಗೂ ಆ ಖುಷಿ ಕೊಡಬೇಕು ಅಂದಾಗ ನಾವು ಹೊರಗಡೆದು ಒಂದು ಸ್ವಲ್ಪ ತೊಗೊಳ್ಬೇಕಾಗತ್ತೆ. ನೋಡಿ, ನಾನು ಮಾಡ್ಕೊಂಡು ಇಟ್ಕೊಂಡಿರುವಂತಹ ಒಂದು ಭಾಜಿ ಪಲ್ಯವನ್ನು ನಾನು ಏನು ಮಾಡ್ತೀನಿ, ವೆಜಿಟೇಬಲ್ ಒಂದು ಪಲ್ಯವನ್ನು ಮಿಡಲ್ಗೆ ಹಾಕ್ತಾಯಿದ್ದೇನೆ, ಮಧ್ಯಕ್ಕೆ ಹಾಕಬೇಕು ಅದನ್ನು. ನೋಡಿ, ನೀಟಾಗಿ ಈಗ ಫೋಲ್ಡ್ ಮಾಡಿ ನಾನಿಲ್ಲಿ ಬಟರ್ ಪೇಪರ್ನ ಯೂಸ್ ಮಾಡ್ತಾಯಿದ್ದೀನಿ. ಅದೇ ರೀತಿ ಹೊರಗಡೆನೇ ಕೊಡ್ತಾರಲ್ಲ, ಅದೇ ರೀತಿ ಮಕ್ಕಳಿಗೂ ಆ ಒಂದು ಖುಷಿ ಸಿಗುತ್ತೆ ಅನ್ನೋ ಒಂದು ಉದ್ದೇಶಕ್ಕೆ ನಾನೇನು ಮಾಡಿದ್ದೀನಿ, ಈ ರೀತಿಯಾಗಿ ಮಾಡಿದ್ದೀನಿ. ತಿನ್ನಲು ಮಾತ್ರ ಭಾರಿ ಸೂಪರಾಗಿತ್ತು, ಭಾರಿ ಚೆಂದ ಬಂದಿತ್ತು, ಟೇಸ್ಟ್ ಕೂಡ ಭಾರಿ ಇತ್ತು. ನೀವು ಕೂಡ ಮನೆಯಲ್ಲಿ ಮಾಡಿ ತಿನ್ನಿ. ನಾನಿಲ್ಲಿ ಮೇಲೆ ಹಸಿ ತರಕಾರಿಗಳನ್ನು ಕೂಡ ಒಂದು ಸ್ವಲ್ಪ ಹಾಕ್ಕೊಂಡಿದ್ದೆ. ನೀವು ಮಾಡಿ ಒಂದು ಸ್ವಲ್ಪ ಇದನ್ನು ನೋಡಿಕೊಂಡು ತಿಂದು ನೋಡಿ, ಇದು ಟೇಸ್ಟ್ ಹೇಗಿದೆ ಅಂತ ಕೂಡ ನೀವು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ನಿಮಗೆ ಈ ವಿಡಿಯೋ ಇಷ್ಟವಾದಲ್ಲಿ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡುವುದನ್ನು ಮರೆಯಬೇಡಿ. ಮತ್ತೆ ಮುಂದಿನ ವಿಡಿಯೋನಲ್ಲಿ ಸಿಗೋಣ. ನಮಸ್ಕಾರ.